ಗೋಕುಲಂ ಖಾಸಗಿ ಶಾಲೆ ವಿರುದ್ಧ ರೊಚ್ಚಿಗೆದ್ದ ಪೋಷಕರಿಂದ ಪ್ರತಿಭಟನೆ. ಸರ್ಕಾರದ ಅನುಮತಿ ಪಡೆದಿಲ್ಲ ಹಾಗೂ ವಿದ್ಯಾರ್ಥಿಗಳಿಗೆ ಯಾವುದೇ ಸೌಲಭ್ಯವಿಲ್ಲ ಎಂದು ಗಂಭೀರ ಆರೋಪ. ಶಾಲೆಯನ್ನು ನವೀಕರಣಗೊಳಿಸದೆ ಶಾಲೆಯನ್ನು ನಡೆಸುತ್ತಿದ್ದಾರೆ ಎಂದು ಆರೋಪಿಸಿ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನ ಹುಣಸನಾಳು ಗ್ರಾಮದ ಬಳಿ ಇರುವ ಗೋಕುಲಂ ಇಂಟರ್ ನ್ಯಾಷನಲ್ ಸ್ಕೂಲ್ ವಿರುದ್ಧ ಪೋಷಕರು ರೊಚ್ಚಿಗೆದ್ದು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಪ್ರತಿಭಟನೆ ನಡೆಸಿದರು. ಗೋಕುಲಂ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಸುಮಾರು ಇನ್ನೂರ ಎಂಬತ್ಮೂರಕ್ಕೂ ಹೆಚ್ಚು ಮಕ್ಕಳು ಒಂದರಿಂದ ಆರನೇ ತರಗತಿವರೆಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಮಕ್ಕಳಿಗೆ ಪಾಠ ಪ್ರವಚನ ಮಾಡಲಾಗುತ್ತಿದೆ. ಅನುಮತಿಯ ಅವಧಿ ಮುಗಿದು ವರ್ಷ ಕಳೆದರೂ ಅದನ್ನು ನವೀಕರಣಗೊಳಿಸದೆ ಶಾಲೆಯನ್ನು ನಡೆಸಲಾಗುತ್ತಿದ್ದು, ಏಳು ಮತ್ತು ಎಂಟನೇ ತರಗತಿಗೆ ಸಿದ್ಧತೆ ಮಾಡಿಕೊಳ್ಳಲಾಗುತ್ತಿದೆ. ಅರ್ಹತೆ ಇಲ್ಲದ ಶಿಕ್ಷಕರನ್ನು ನೇಮಕ ಮಾಡಿಕೊಂಡಿದ್ದೀರಿ ಎಂದು ಗಂಭೀರವಾಗಿ ಆರೋಪಿಸಿದರು. ರಾಜ್ಯ ಸರ್ಕಾರದ ಪಠ್ಯಕ್ರಮಕ್ಕೆ ಅನುಮತಿ ಪಡೆದು ಕೇಂದ್ರ ಸರ್ಕಾರದ ಪಠ್ಯಕ್ರಮಗಳನ್ನು ನಡೆಸಲಾಗುತ್ತಿದ್ದು, ಅದಕ್ಕೆ ದುಬಾರಿ ಶುಲ್ಕವನ್ನು ವಸೂಲಿ ಮಾಡುತ್ತಿದ್ದಾರೆ. ಈ ಶುಲ್ಕವನ್ನು ವಾಪಸ್ ನೀಡಬೇಕು ಎಂದು ಆಗ್ರಹಿಸಿದ್ದಾರೆ. ಸ್ಥಳಕ್ಕೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂ ಮಹೇಶ್ ಭೇಟಿ ನೀಡಿ ಸಭೆ ನಡೆಸಿ ಇಪ್ಪತ್ತೈದನೇ ತಾರೀಕಿನವರೆಗೆ ಅವಕಾಶ ನೀಡಿದ್ದಾರೆ. ಸರಿಪಡಿಸಲು ಅನುಕೂಲವಾಗುತ್ತದೆ ಎಂದು ಭರವಸೆ ನೀಡಿದ್ದಾರೆ.
ನಲ್ಲಿ ತುಂಬಾ ಇದು ಮಾಡಿದ್ರು. ಆಮೇಲೆ ಪರ್ಮಿಷನ್ ತಗೊಂಡಿಲ್ಲ ಅಂತ ಹೇಳ್ಬಿಟ್ಟು I C C S syllabus ಅಂತ ಹೇಳ್ಬಿಟ್ಟು ಇಲ್ಲಿ ಲಾಸ್ಟ್ ಟೂ ತೌಸಂಡ್ ಟ್ವೆಂಟಿ ಫೋರಿಂದನೂ ಪರ್ಮಿಷನ್ ರಿನ್ಯೂವಲ್ ಆಗಿಲ್ಲ, ಪರ್ಮಿಷನ್ ತಗೊಂಡಿಲ್ಲ ಇವರು. ಸ್ಟೇಟ್ ಸಿಲೆಬಸ್ ಅಲ್ಲಿ ತಗೊಂಡು ಸ್ಟೇಟ್ ಸಿಲೆಬಸ್ ಪರ್ಮಿಷನ್ ಇದೆ ಗೊತ್ತಿಲ್ಲ ನಮಗೆ. ಈಗ ಬಿ ಒ ಕರ್ಸಿದ್ವಿ, ಮಾತಾಡಿದ್ರು ಅವರು ನೋಟಿಸ್ ಇಶ್ಯೂ ಮಾಡಿದ್ದೀನಿ ಅಂತ ಹೇಳಿದ್ರು. ಬಟ್ ಇಲ್ಲಿ ಪರ್ಮಿಷನ್ ತಗೊಂಡದಲ್ಲೇ I C C syllabus ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ಮಕ್ಕಳುಗಳು ಭವಿಷ್ಯನ ಹಾಳು ಮಾಡ್ತಿದ್ದಾರೆ ಸರ್ ಇಲ್ಲಿ ನಿಂತ್ಕೊಬಿಟ್ಟು. ಇದಕ್ಕೆ ನಾವು ಇವತ್ತು ಕೇಳೋಣ ಅಂತ ಬಂದಾಗ ಇದೆಲ್ಲ ನಮಗೆ ವಾಸ್ತವಾಂಶ ನಮಗೆ ತಿಳಿದು ಬಂದಿದ್ದು ಇವತ್ತೇ. ಟೀಚರ್ಸ್ ಸಮಸ್ಯೆ ತುಂಬಾ ಸಮಸ್ಯೆ. ಟೀಚರ್ಸು ಒಂದು ಬೇಸಿಕ್ ನೀಡ್ಸು ಮಕ್ಕಳುಗಳಿಗೆ ಕುಡಿಯೋ ನೀರಿನ ಸಮಸ್ಯೆ ಇದ್ರದ್ದೆಲ್ಲ ತುಂಬ ಇತ್ತು.
ಕ್ವಾಲಿಟಿ
ಅದ್ರ ಲಾಸ್ಟ್ ಟೈಮೇ ಬಂದು ನಾವು ಮಾತಾಡಿದಾಗ ಅದನ್ನು ಕ್ಲಿಯರ್ ಮಾಡಿದ್ರು. ಬಟ್ ಇಲ್ಲಿ ಏನಾಗಿದೆ, ಮ್ಯಾನೇಜ್ಮೆಂಟು ತುಂಬ ವರ್ಸ್ಟ್ ಆಗಿದೆ. ಈ ಮ್ಯಾನೇಜ್ಮೆಂಟ್ ತೆಗೆದ್ರೆ ಬೇರೆ ಥರ ಇದಾಗ್ಬೋದೇನೋ. ಬಟ್ ಈ
ಈಗ ಡಿ ಡಿ ಪಿಗೆ ಡೆಡ್ಲೈನ್ ಕೊಟ್ಟಿದ್ರೆ ಡಿ ಡಿ ಪಿ ಬರ್ತಾರೆ.
ಹಾಂ ಟ್ವೆಂಟಿ ಹೌದು ಸರ್, ಟ್ವೆಂಟಿ ಫಿಫ್ತ್ಗೆ ಬಿ ಒ ನಮಗೆ ಒಂದು ಪ್ರಾಮಿಸ್ ಮಾಡಿ ಹೋಗಿದ್ದಾರೆ, ಟ್ವೆಂಟಿ ಫಿಫ್ತ್ಗೆ ನಾನು ಕರ್ಕೊಬರ್ತೀನಿ ಲೆವೆನ್ ಓ ಕ್ಲಾಕ್ಗೆ ಅಂತೇಳಿ. ಅವತ್ತು ಎಲ್ಲ ಇದಕ್ಕಿಂತ ಜಾಸ್ತಿ ಪೇರೆಂಟ್ಸ್ಗಳು ಗ್ಯಾದರ್ ಆಗ್ತೀವಿ ಸರ್ ಇಲ್ಲಿ.
ಅದು ಬರದೇ ಹೋದ್ರೆ ಏನು ನಿರ್ಧಾರ ನಿಮ್ಮದು?
ಸರ್ ಬರ್ದೇ ಹೋದ್ರೆ ಅವತ್ತು ಉಗ್ರ ಹೋರಾಟಕ್ಕೆ ನಿಂತ್ಕೊತೀವಿ ಸರ್.
ಉಗ್ರವಾದ ಹೋರಾಟ
ಮಕ್ಕಳು ಭವಿಷ್ಯದ ಮುಂದೆ ನಮಗೇನೂ ಏನಿಲ್ಲ, ಮಕ್ಕಳು ಭವಿಷ್ಯ.
ಅಂದರೆ ಒಳ್ಳೆ ಪಾಠ ಕಲಿಸ್ಲಿಕ್ಕೆ ಮುಂದಾಗಿದ್ರೆ.
ಹೌದು ಸರ್, ನಿಂತ್ಕೊತೀವಿ.
ನಿಮ್ಮ ಹೆಸರೇನು?
ರುದ್ರೇಶ್ ಅಂತೇಳಿ.
ಓಕೆ.
ನಮ್ಮ ಮಗ ಇಲ್ಲಿ ಶ್ರೀ ಗಾರ್ಡಿಯನ್ ಏಂಜಲ್ಸಿಂದ ಶ್ರೀ ಮರ್ಜಾಗದಿಂದ ಓದ್ತಾ ಇದ್ದಾರೆ. ನಾವು ತುಂಬ ಒಳ್ಳೆ ಎಜುಕೇಷನ್ ಗಾರ್ಡಿಯನ್ ಏಂಜಲ್ ಇತ್ತು ಅಂದ್ಬಿಟ್ಟು ಆಸೆಯಿಂದ ಇಟ್ಟು ಮರ್ಜಾದಾಗೂ ನಮ್ಮನ್ನು ಕೇಳಿಲ್ಲ ಇವರು. ನಾವು ಮರ್ಜ್ ಮಾಡ್ಕೋತೀನೋ ಅಂತ ಕೇಳಿಲ್ಲ, ಏಕ್ದಮ್ ಇಲ್ಲಿಗೆ ತಂದಿಟ್ಟರು ಶಾಲೆನ. ನಾವು ಹಂಗೆ ಅಡ್ಮಿಷನ್ ಮಾಡ್ದು. ಇಲ್ಲಿ ಸಮಸ್ಯೆ ಏನಾಗಿದೆ ಅಂತಂದರೆ, ಎಷ್ಟು ನಮ್ಮ I C I C ಅಂತ ನಾವು ಆಸೆ ಪಟ್ಟು ಇಲ್ಲಿ ಸೇರಿಸಿದ್ವಿ. ಒಂದು ಇವನ್ ಶಿಶುವಾರಕ್ಕೆ ಹೋಗೋ ಮಕ್ಕಳು ಚೆನ್ನಾಗಿ ಓದ್ತವೆ, ಇಲ್ಲಿ ಬಂದು ನಮ್ಮ ಮಕ್ಕಳು ಅಂತೂ ಓದ್ತಾನೆ ಇಲ್ಲ. ಹೆಂಗೆ ಅಂತಂದರೆ ಕ್ವಾಲಿಟಿ ಟೀಚರ್ ಇಲ್ಲಿ ಯಾವುದೇ ಒಂದು ಒಂದು education B S C B Ed ಮಾಡಿರೋದಾಗಲಿ ಅಂಥವ್ರಂತೆ ಬರೀ ಎನ್ ಎಸ್ ಟಿ ಟೀಚರ್ನ ತಗೊಂಡು ಇವರು ನಮ್ಗೆ ಹೇಳ್ತಾರೆ ಇದುವರೆಗೂ ಹದಿನೈದು ಟೀಚರ್ ಮೇಲೆ ಇಲ್ಲ ಅಂತ ಮಕ್ಳು ಮಾಹಿತಿ ಇದೆ ಹೊರತು ನಮಗೆ ದ್ಯಾ ಇವ್ರು ಹೇಳ್ತಾರೆ ಸಂಸ್ಥೆ ಏನು ಬೇಕಾದ್ರೂ ಹೇಳ್ತಾರೆ, ಇಪ್ಪತ್ತ್ಮೂರು ಇಪ್ಪತ್ತೈದು ಅಂತ ಹೇಳ್ತಾರೆ.
ಇಪ್ಪತ್ಮೂರು ಜನ ಇದ್ದಾರೆ ಅಂತ ಹೇಳ್ತಾರೆ.
ನನಗೆ ಗೊತ್ತಿರೋ ಸಂಸ್ ಪ್ರಕಾರ ಹದಿನೈದೇ ಟೀಚರ್ಸ್ ಇರೋದಿಲ್ಲಿ. ಅದರಲ್ಲೂ N H T N S T ಮಾಡಿರೋಂಥ ಟೀಚರ್ಗಳನ್ನ ತಗೊಬಂದು ಇವರು ಪಾಠ ಮಾಡಿಸ್ತಾ ಇದ್ದಾರೆ ಅಂತ ಮಾಹಿತಿ ಇದೆ ಸರ್. ನಮಗೆ ತುಂಬ ನೋವಾಗಿ ಇವತ್ತು ನಾವೆಲ್ಲ ಯಾವುದೇ ಪಿ ಟಿ ಎಮ್ ಅಟೆಂಡ್ ಮಾಡ್ಬೇಕಾದ್ರು, ಪಿ ಟಿ ಎಮ್ಗೆ ಸೇರ್ಬೇಕಾದ್ರೆ ಯಾವುದೇ ಮ್ಯಾನೇಜ್ಮೆಂಟೇ ಇರಲ್ಲ, ಬರೀ ಟೀಚರ್ಸ್ಗಳೇ ನಮ್ಗೆ ಸಮಜಾಯಿಸಿ ಮಾಡ್ತಾ ಇರೋದ್ರಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ನಾವು ಎಲ್ಲ ಪೋಷಕರು ಬಂದು ಸೇರಿ ನಾವೊಂದು ಪ್ರತಿಭಟನೆ ಮಾಡಬೇಕು ಅಂತ ಏನು ಬಂದಿರಲಿಲ್ಲ. ನಾವು ಸಮಸ್ಯೆ ಕೇಳ ಬಂದಾಗ ಇದು ಒಂದು ಪ್ರತಿಭಟನೆಯಾಗಿ ಹೊರಹೊಮ್ಮಿದೆ. ಇಪ್ಪತ್ತೈದನೇ ತಾರೀಕು ಡಿ ಡಿ ಪಿ ಬರ್ತೀನಿ ಅಂತ ಹೇಳಿದರೆ ಬರ್ನಿಲ್ಲ ಅಂದರೆ ನಮ್ಮ ತಾಲೂಕಾದ್ಯಂತ ಎಲ್ಲ ಹೋರಾಟಗಾರನ ಸೇರಿಸಿ ದೊಡ್ಡ ಉಗ್ರವಾದ ಹೋರಾಟನ ಮಾಡಿ ಸಂಸ್ಥೆನ ಬಾಗ್ಲಾಕ್ಸೋ ಲೆವೆಲ್ಗಂತೂ ಹೋಗಿ ಫೀಸು ಎಪ್ಪತ್ತು ಸಾವಿರ ರೂಪಾಯಿ ತಗೋತಾ ಇದ್ದಾರೆ.
ಫೀಸ್ ಎಲ್ಲ ಎಷ್ಟು ತಗೋತಾರೆ ಸರ್? ಎಪ್ಪತ್ತು ಸಾವಿರ ತಗೋತಾರೆ ಸರ್. ಟೀಚರ್ಸೇ ಪ್ರಾಬ್ಲಮ್ ಇಲ್ಲಿ ಇವ್ರ ಸ್ಕೂಲಲ್ಲಿ.
ಪ್ರತಿಯೊಂದು ಪ್ರತಿಯೊಂದು ವರ್ಷನೂ ಪ್ರತಿಯೊಂದು ವರ್ಷಕ್ಕೂ ಬೇರೆ ಬೇರೆ ಟೀಚರ್ಸ್ನ ಕರ್ಕೊಬರ್ತಾರೆ, ಮಕ್ಳಿಗೆ ಅದು ಹಿಂಸೆ ಆಗ್ತಾ ಇದೆ. ಇನ್ನೊಂದು ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಮಾಧ್ಯಮದಲ್ಲಿ ಅಂದರೆ, ಅವ್ರು ಏನೀಗ ಟೆಸ್ಟ್ಗಳು ಮಾಡಿದ್ದಾರೆ ಯು ಟಿ ಟೆಸ್ಟ್ಗಳಲ್ಲಿ ಎಲ್ಲ ಮಕ್ಕಳು ಫೇಲ್ ಆಗಿವೆ. ಅದಕ್ಕೆ ಎವಿಡೆನ್ಸ್ ಅವ್ರ ಹತ್ರನೇ ಇದೆ.
ಸರ್, ಇವರು ದುಡ್ಡು ಕೂಡ ಪ್ರಿಫರೆನ್ಸ್ ಅನ್ನ
ಆಮೇಲೆ ಒಂದು
ಇರಿ
ಮಕ್ಕಳ ಎಜುಕೇಶನ್ ಕೊಡ್ತಾ ಇಲ್ಲ. ದುಡ್ಡಿಗೆ ಏನ್ ಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇಲ್ಲ. ಸ್ಕೂಲ್ ಮಕ್ಕಳನ್ನ ಬಿಟ್ಟು ಬರ್ತಾ ಇದ್ದಾರೆ ಫೀಸ್ ಪೇ ಮಾಡಿಲ್ಲ ಅಂತೇಳಿ ಅಲ್ಲೇ ಇಳಿಸ್ಬಿಟ್ಟು ಬರ್ತಾ ಇದ್ದಾರೆ
ಇನ್ನೊಂದು ಸರ್, ಸ್ಪೋರ್ಟ್ಸ್ ಅದರ್ ಆಕ್ಟಿವಿಟೀಸ್ ಅಂತ
ಇರಿ.
ಮಕ್ಕಳನ್ನ.
ಅದರ್ ಆಕ್ಟಿವಿಟೀಸ್ ಅಂತ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ಅಂತ ಹಾಕೊಂಡು ಅದನ್ನ ಬೇಕಾದ್ರೆ ಎಕ್ಸ್ಟ್ರಾ ಅನ್ನೋದಕ್ಕೆ ನಾವು ಫೀಸ್ ಕೊಟ್ಟರೆ ರಿಸಿಪ್ಟ್ ಕೊಡ್ತೀವಿ. ಅದರ್ ಆಕ್ಟಿವಿಟೀಸ್ ಎಕ್ಸ್ಟ್ರಾ ಅಂತ ಹೇಳಿದ್ರೆ ಒಂದು ಮಗು ಫೋರ್ತ್ ಸ್ಟ್ಯಾಂಡರ್ಡ್ ಇವತ್ತು ಸಿಕ್ಸ್ ಸ್ಟ್ಯಾಂಡರ್ಡ್ ಇದೆ, ಅಲ್ಲಿಗೆ ಹೋಗಿ ನೀವು ಬೇಕಾದ್ರೆ ಇಂಟರ್ವ್ಯೂ ಮಾಡಿ ಸ್ಪೋರ್ಟ್ಸ್ ಅಂತ ಹೇಳ್ಬಿಟ್ರೆ ಸ್ಪೆಲ್ಲಿಂಗ್ ಸಮೇತ ಬರೆದ್ಬಿಟ್ರೆ ಈ ಸಂಸ್ಥೆಗೆ ತಿರುಗಿ ನೋಡಲ್ಲ ಸರ್ ನಾನು.
ಮತ್ತೆ ಯಾಕೆ ಸೇರಿಸ್ತೀರಿ ನೀವು?
ಇದು ನನ್ನ ಮತ್ತು ಯಾಕೆ ಸೇರಿಸ್ತಾರೆ ನಂಬಿಕೆ ಸರ್ ನಮಗೆ. ಯಾವ ಥರ ಅಂದ್ರೆ I C I C international school,
ನಾವು ಓದ್ಲಿಲ್ಲ.
ಹ್ಞೂ
ನಾವು ಓದಿಲ್ಲ, ನಮ್ಮ ಮಕ್ಕಳೆಲ್ಲ ಓದಿ ಉದ್ಧಾರ ಆಗಲಿ ಅಂತ ಮಾಡ್ದೋ.
ಹ್ಞೂ ಹ್ಞೂ
ಈಗ ನಾವು ಉದ್ಧಾರ ಆಗ್ತಿಲ್ಲ, ಮಕ್ಕಳು ಉದ್ಧಾರ ಆಗ್ತಿಲ್ಲ ಅಂತ ಪರಿಸ್ಥಿತಿ ನಿಂತ್ಕೊಂಡಿದ್ವಿ. ಇದು ನಮ್ಮ ತಪ್ಪು ಅಂತ ಹೇಳ್ತಾ ಇಲ್ಲ. ಯಾವಾಗ ಒಂದು ಶಿಕ್ಷಣ ಆಡಳಿತ I C I C ಸ್ಕೂಲ್ನಂತ ಅವ್ರಿಗೆ ಪರ್ಮಿಷನ್ ಕೊಟ್ಟು ಈಗ ನಾವು ಕೊಟ್ಟಿದ್ದೀವಿ, ನೋಟಿಸ್ ಕೊಟ್ಟಿದ್ದೀವಿ, ಬರೀ ಇದೆ ಸಮಜಾಯಿಷಿ ಕೇಳೋಕೆ ಇವ ಇವತ್ತು ನಮಗೆ ಗೊತ್ತಾಗಿರೋದು ಬಿ ಒ ಬಂದಕ್ಕೆ, ಇಲ್ಲ ನಮಗೂ ಗೊತ್ತಾಗ್ತಾ ಇರಲಿಲ್ಲ, ಯಾರೂ ಸೇರ್ತಾ ಇಲ್ಲ ಸರ್. ಒಬ್ಬೊಬ್ಬ ಪೇರೆಂಟ್ಸ್ನ ಕರ್ಕೊಬಂದ್ಬಿಟ್ಟು ಇವತ್ತು ನೀವು ಬನ್ನಿ ನಾವು ಬನ್ನಿ ಅಂತ ಹೇಳೋಕ್ಕಾಗುತ್ತೆ ಸರ್? ಪಿ ಟಿ ಎಮ್ ಅಂತ ಏನಕ್ಕೆ ಮಾಡ್ತಾರೆ ಅವರು? ಎಲ್ಲ ಪೇರೆಂಟ್ಸ್ ಪಿ ಟಿ ಎಮ್ ಅಂತ ಏನು ಸರ್ ಆಗಾರ ಪೇರೆಂಟ್ಸ್ ಮೀಟಿಂಗ್ ಅದು. ಪಿ ಟಿ ಎಮ್ ಅಂತ ಒಬ್ಬನ ಕುಂಡಿಸ್ಬಿಟ್ಟು ಒಬ್ಬನ ಕುಂಡಿಸ್ಬಿಟ್ಟು ಪಿ ಟಿ ಎಮ್ ಮಾಡೋರು ಅರ್ಥ ಆಗಲ್ಲ. ಅದರಲ್ಲಿ ಎಲ್ಲರೂ ಒಬ್ಬ ಒಬ್ಬ ಪಿ ಟಿ ಎಮ್ ಮಾಡ್ತಾ ಇದ್ದಾರೆ ಅಂತಂದರೆ ಅದ್ರ ಅರ್ಥ ಏನಂದರೆ ಆಲ್ ಟೀಚರ್ಸ್ ಇರಬೇಕು ಆ ಪಿ ಟಿ ಎಮ್ ಮಾಡ್ಬೇಕಾರೆ. ಒಬ್ಬ ಕ್ಲಾಸ್ ಟೀಚರ್ ಕುಂಡಿಸ್ಬಿಟ್ಟು ಪಿ ಟಿ ಎಮ್ ಮಾಡೋದ್ರ ಅರ್ಥ ಏನಿರುತ್ತೆ ಹೇಳಿ? ಇದು ನಮಗೆ ತುಂಬ ನೋವಾಗಿದೆ. ಇಪ್ಪತ್ತೈದನೇ ತಾರೀಕು ಡಿ ಡಿ ಪಿ ಬಂದು ನಮಗೆ ಸರಿಯಾದ ಮಾಹಿತಿ ಕೊಟ್ಟು ನಮ್ಗೆ ಕೊಡಲಿಲ್ಲ ಅಂದರೆ ನಂಜನಗೂಡು ಆದಂಥ ಎಲ್ಲ ಸಂಘಟನೆಗಳನ್ನ ಕರೆಸಿ ಈ ಸ್ಕೂಲ್ನ ಮುಚ್ಚೋಕ್ಕೆ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ.
ಓಕೆ, ತಮ್ಮ ಹೆಸರು?
ಪವಿತ್ರ ಕುಮಾರ್ ಕುಂಬರಹಳ್ಳಿ.